ವೀಕ್ಷಕರೇ, ಜೀ ಕನ್ನಡದ ಆ್ಯಂಕರ್ ಅನುಶ್ರೀ ಅವರ ಮದುವೆ ರೋಷನ್ ಜೊತೆ ನಡೆದಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಆಶೀರ್ವಾದದೊಂದಿಗೆ ಅನುಶ್ರೀ ಹಾಗೂ ರೋಷನ್ ಒಂದಾಗಿದ್ದಾರೆ ಹೇಳಬಹುದಾಗಿದೆ. ಯಾಕೆಂದರೆ ರೋಷನ್ ಅವರು ಯುವ ರಾಜ್ಕುಮಾರ್ ಅವರ ಬಾಲ್ಯ ಸ್ನೇಹಿತವಾಗಿದ್ದು ಅಪ್ಪು ಸರ್ ಒಂದಿಗೆ ಒಳ್ಳೆಯ ಒಡನಾಟದಲ್ಲಿದ್ದಾರೆ. ಹಾಗೂ ವೀಕ್ಷಕರೇ, ಆ್ಯಂಕರ್ ಅನುಶ್ರೀ ಹಾಗೂ ರೋಷನ್ ಅವರು ಇಬ್ಬರೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಯಾಗಿದ್ದಾರೆ. ಅನುಶ್ರೀ ಅವರು ಮದುವೆಯನ್ನು ತುಂಬಾನೇ ಸಿಂಪಲ್ ಆಗಿ ಮಾಡಿಕೊಂಡಿದ್ದು, ಅವರೊಂದಿಗೆ ತುಂಬಾನೇ ಆತ್ಮೀಯರಾಗಿದ್ದಂತಹ ತರುಣ್ ಸೋನಾಲ್ ಹಾಗೂ ವಿಜಯ ರಾಘವೇಂದ್ರ ಮತ್ತು ರಾಜ್ ಬಿ ಶೆಟ್ಟಿ ಮುಂತಾದ ಸೆಲೆಬ್ರಿಟೀಸ್ಗಳು ಭಾಗಿಯಾಗಿದ್ದರು. ಅದಲ್ಲದೆ ಅನುಶ್ರೀ ಅವರು ಅಪ್ಪುವಿನ ಹೆಸರಿನ ವೃದ್ಧಾಶ್ರಮಕ್ಕೆ 3 ಲಕ್ಷ ರೂಪಾಯಿ ಧನ ಸಹಾಯವನ್ನು ನೀಡಿ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.